ನಮಸ್ತೆ friends, welcome to Job Notification. ನೋಡಿ, N L C India Limited ಈ ಒಂದು ಕಂಪ್ನಿಲಿ ಇದೊಂದು ನವರತ್ನ ಪಬ್ಲಿಕ್ ಸೆಕ್ಟರ್. ಓಕೆ, ಇದರಲ್ಲಿ ಇಂಜಿನಿಯರ್ ಹುದ್ದೆಗಳಿಗೆ ಕಾಲ್ಫರ್ ಮಾಡಿದ್ದಾರೆ. ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಾಯಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ನೋಡಿ ಇಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮೆಕ್ಯಾನಿಕಲ್ ಈ ಫೋರ್ ಗ್ರೇಡ್, ಸೊ ಫೋರ್ತ್ ಗ್ರೇಡಲ್ಲಿ. ಓಕೆ, ನಂಬರ್ ಆಫ್ ವೇಕೆನ್ಸೀಸ್ ಬಂದು ನೋಡಿ, ಅನ್ರಿಸರ್ವ್ಡ್ ಕ್ಯಾಟಗರಿ ಟೋಟಲಾಗಿ ಮೂವತ್ತೈದು ಇದೆ. ಅನ್ರಿಸರ್ವ್ಡ್ ಕ್ಯಾಟಗರಿ ಹನ್ನೊಂದು, ಎಕನಾಮಿಕಲಿ ವೀಕರ್ ಸೆಕ್ಷನ್ ಮೂರು, ಒ ಬಿ ಸಿ ಒಂಬತ್ತು, ಎಸ್ ಸಿ ಎಸ್ ಟಿ ಆರು. ಓಕೆ, ಇದರಲ್ಲಿ ನೋಡಿ full time or part time bachelor degree in mechanical or mechanical production industrial. Okay, ಅಂದರೆ ಬಿ ಇ ಮಾಡಿರ್ತಕ್ಕಂಥ, B E in mechanical diploma ಮಾಡ್ಕೊಂಡಿರ್ತಕ್ಕಂಥ ಈ ಒಂದು ಹುದ್ದೆಗೆ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆ, ನೋಡಿ ಇಲ್ಲಿ ಪೋಸ್ಟ್ ಕ್ವಾಲಿಫಿಕೇಷನ್ ಎಕ್ಸ್ಪೀರಿಯನ್ಸ್ ಬಂದು ಫೈವ್ ಇಯರ್ಸ್ ಕೇಳಿದ್ದಾರೆ. ಓಕೆ, ಡೆಪ್ಯೂಟಿ ಜನರಲ್ ಮ್ಯಾನೇಜರ್ ಇದು ಕೂಡ seventh grade mechanical. So total ನಾಲ್ಕು ಹುದ್ದೆಗಳಿದ್ದಾವೆ. ಮೆಕ್ಯಾನಿಕಲ್ ಇದು ಮೈನ್ಸಲ್ಲಿ. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಒಟ್ಟು ನಲವತ್ತೊಂಬತ್ತು ಹುದ್ದೆಗಳಿದ್ದಾವೆ. ನೋಡಿ, ಇದು ಕೂಡ part time or full time bachelor degree in mechanical. Okay, deputy chief engineer mechanical ಕೇಳಿದ್ದಾರೆ. ಟೋಟಲ್ ಐವತ್ತೆರಡು ಹುದ್ದೆಗಳಿದ್ದಾವೆ. ಇದು ಕೂಡ ಡಿಗ್ರಿ ಇನ್ ಮೆಕ್ಯಾನಿಕಲ್ ಆಗಿರ್ತಕ್ಕಂಥವ್ರು ಅಪ್ಲೈ ಮಾಡ್ಬೋದು. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮೆಕ್ಯಾನಿಕಲ್ ನೋಡಿ, ಟೋಟಲ್ ಐದು ಹುದ್ದೆಗಳಿದ್ದಾವೆ. ಇದು ಫೋರ್ ಗ್ರೇಡ್, ಒಟ್ಟು ಐದು ಹುದ್ದೆಗಳಿದ್ದಾವೆ. ಓಕೆ, ನೋಡಿ ಇಲ್ಲಿ length post qualification experience five years ಕೇಳಿದ್ದಾರೆ. ಅಡಿಷ್ನಲ್ ಚೀಫ್ ಮ್ಯಾನೇಜರ್ ಒಟ್ಟು ಎರಡು ಹುದ್ದೆ. Additional chief manager mechanical one, ಇದು ಮೆಕ್ಯಾನಿಕಲ್ ಟು. ಸೊ ಇದರಲ್ಲೂ ಕೂಡ ಬ್ಯಾಚುಲರ್ ಡಿಗ್ರಿ ಇನ್ ಮೆಕ್ಯಾನಿಕಲ್ ಕೇಳಿದ್ದಾರೆ. ಓಕೆ, ಡೆಪ್ಯೂಟಿ ಜನರಲ್ ಮ್ಯಾನೇಜರ್ ಒಂದು ಹುದ್ದೆ ಇದೆ. ಮ್ಯಾನಿ and production, mechanical and production, industrial and production engineering. Okay, executive engineer ಒಟ್ಟು ಹದಿನೆಂಟು ಹುದ್ದೆಗಳಿದ್ದಾವೆ. Full time or part time degree in electrical, electrical and electronics. Okay, ಆಗಿರ್ತಕ್ಕಂಥವ್ರು apply ಮಾಡ್ಬೋದು. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಒಟ್ಟು ಹದಿನೆಂಟು ಹುದ್ದೆಗಳಿದೆ. Full time or part time bachelor degree in electrical electronics. Okay, same ಇದೆ. ಡೆಪ್ಯೂಟಿ ಚೀಫ್ ಇಂಜಿನಿಯರ್ ಒಟ್ಟು ಇಪ್ಪತ್ತೇಳು ಹುದ್ದೆಗಳು. ಇದರಲ್ಲಿ ನೋಡಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಒಟ್ಟು ಎರಡು ಹುದ್ದೆ. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಎಲೆಕ್ಟ್ರಿಕಲಲ್ಲಿ ಇದು ಎಲೆಕ್ಟ್ರಿಕಲ್ ಒನ್, ಎಲೆಕ್ಟ್ರಿಕಲ್ ಟೂ ಅಲ್ಲಿ ಒಟ್ಟು ಮೂರು ಹುದ್ದೆ. ನೋಡಿ ಇಲ್ಲಿ degree in electrical, electrical and electronics. Okay, additional chief manager ಅದು ಕೂಡ ಸೇಮೇ. ಬಿ ಇ ಆಗಿರ್ತಕ್ಕಂಥವ್ರು, ಸೊ ಇಂಜಿನಿಯರ್ ಮಾಡಿರ್ತಕ್ಕಂಥವ್ರು ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಜನರಲ್ ಮ್ಯಾನೇಜರ್ ಎಲೆಕ್ಟ್ರಿಕಲ್, ಓಕೆ, ಇದು ಕೂಡ ಇಂಜಿನಿಯರಿಂಗ್ ಎಲೆಕ್ಟ್ರಿಕಲ್ ಮಾಡಿರ್ತಕ್ಕಂಥವ್ರು ಅಪ್ಲೈ ಮಾಡೋದು. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹನ್ನೊಂದು ಹುದ್ದೆ. ಹಾಗೆಯೇ ಡೆಪ್ಯೂಟಿ ಜನರಲ್ ಮ್ಯಾನೇಜರ್ ಸಿವಿಲ್, ನೋಡಿ ಇವೆರಡು ಸಿವಿಲ್ ಇದೆ. ಸೊ ಡಿಗ್ರಿ ಇನ್ ಸಿವಿಲ್ ಆಗಿರ್ತಕ್ಕಂಥವ್ರು ಅಪ್ಲೈ ಮಾಡೋದು. ಸಿವಿಲ್ ಇಂಜಿನಿಯರ್ ಮಾಡ್ಕೊಂಡಿರ್ತಕ್ಕಂಥವ್ರು ಅಪ್ಲೈ ಮಾಡ್ಬೋದು. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಒಟ್ಟು ಒಂಬತ್ತು ಹುದ್ದೆ ಇದೆ. ಇದು ಕೂಡ degree in civil okay ನೋಡಿ ಇದರಲ್ಲಿ ಸ್ಕೇಲ್ ಇ ಫೈವ್ ಗ್ರೇಡ್ ಇದೆ ಸೊ ಹನ್ನೊಂದು ಹುದ್ದೆಗಳಿದ್ದಾವೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸೊ ಸಿವಿಲ್ ಮಾಡಿರ್ತಕ್ಕಂಥವ್ರು ಅಡಿಷ್ ನೋಡಿ ಎರಡು ಹುದ್ದೆ ಅಡಿಷ್ನಲ್ ಚೀಫ್ ಮ್ಯಾನೇಜರ್ ಎರಡು ಅಡಿಷ್ನಲ್ ಚೀಫ್ ಮ್ಯಾನೇಜರ್ ಒಂದಿದೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮೂರು ಇದೆ ಓಕೆ ಹಾಗೆಯೇ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕಂಟ್ರೋಲ್ ಆ್ಯಂಡ್ ಇನ್ಸ್ಟ್ರುಮೆಂಟೇಷನಲ್ಲಿ ಒಟ್ಟು ಏಳು ಹುದ್ದೆಗಳಿದ್ದಾವೆ ಇದರ full time part time bachelor degree in instrumentation engineering okay executive engineer instrumentation engineer electronics instrumentation ಆಗಿರ್ತಕ್ಕಂಥವ್ರು apply ಮಾಡ್ಬೋದು ಎನ್ವಿರಾನ್ಮೆಂಟಲ್ ಇಂಜಿನಿಯರಿಂಗ್ ಅದರಲ್ಲಿ ಒಟ್ಟು ಮೂರು ಹುದ್ದೆ ಇದೆ bachelor degree in environmental engineering or bachelor degree in energy and environmental ಆಗಿರ್ತಕ್ಕಂಥವ್ರು apply ಮಾಡೋದು ಮ್ಯಾನೇಜರ್ ಹುದ್ದೆ ಒಂದು ಇದೆ ನೋಡಿ ಇದರಲ್ಲಿ full or part time M S C in chemistry ಆಗಿರ್ತಕ್ಕಂಥವ್ರು apply ಮಾಡ್ಬೋದು ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಎರಡು ಹುದ್ದೆ M S C in chemistry ಆಗಿರ್ತಕ್ಕಂಥವ್ರು M S C in chemistry analytical chemistry organic chemistry okay manager ಹುದ್ದೆಗಳು ಜಿಯಾಲಜಿ ಮೂರು ಹುದ್ದೆ ಇದೆ ಹಾಗೆಯೇ ಡೆಪ್ಯೂಟಿ ಚೀಫ್ ಮ್ಯಾನೇಜರ್ ಜಿಯಾಲಜಿ ಮೂರು ಹುದ್ದೆ ನೋಡಿ ಇಲ್ಲಿ M Tech or M S C ಆಗಿರ್ತಕ್ಕಂಥವ್ರು ಇನ್ ಜಿಯಾಲಜಿ ಅವ್ರು ಅಪ್ಲೈ ಮಾಡ್ಬೋದು ಈ ಒಂದು ಹುದ್ದೆಗಳಿಗೆ okay executive engineer M M E full time or part time degree in mining machinery engineering okay ಹಾಗೆಯೇ deputy general manager full time bachelor degree in mechanical or civil engineering or C A ಆಗಿರ್ತಕ್ಕಂಥವ್ರು ಈ ಒಂದು ಹುದ್ದೆಗೆ ಅಪ್ಲೈ ಮಾಡೋದು ಡೆಪ್ಯೂಟಿ ಮ್ಯಾನೇಜರ್ ಒಟ್ಟು ಆರು ಹುದ್ದೆ ಇದೆ ನೋಡಿ ಇದರ ಡಿಗ್ರಿ ಸಿ ಎ ಆಗಿರ್ತಕ್ಕಂಥವ್ರು ಅಪ್ಲೈ ಮಾಡ್ಬೋದು ಫೈನಾನ್ಸ್ ಅಲ್ವಾ so C A M Com B Com ಆಗಿರ್ತಕ್ಕಂಥವ್ರಿಗೆ opportunity ಇರುತ್ತೆ ಅಕೌಂಟೆನ್ಸಲ್ಲಿ ಓಕೆ ನೋಡಿ ಫೈನಾನ್ಸಲ್ಲಿ ಇದರಲ್ಲೂ ಕೇಳಿದ್ದಾರೆ ಇಲ್ಲಿ ಸಿ ಎ ಆಗಿರ್ತಕ್ಕಂಥವ್ರು ಅಥವಾ M B A okay master of business administrator ಅವರು ಕೂಡ ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು ಇಲ್ಲಿ ನೋಡಿ ಡೆಪ್ಯೂಟಿ ಜನರಲ್ ಮ್ಯಾನೇಜರ್ ಸೆಕ್ರೆಟರಿಯಲ್ಲಿ member of the institute of the company ಕಂಪನಿಯಲ್ಲಿ ಮೆಂಬರ್ ಆಗಿರ್ತಕ್ಕಂಥವ್ರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು ಡೆಪ್ಯೂಟಿ ಜನರಲ್ ಮ್ಯಾನೇಜರ್ ಲೀಗಲಲ್ಲಿ bachelor degree law L L B ಆಗಿರ್ತಕ್ಕಂಥವ್ರು apply ಮಾಡ್ಬೋದು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸಿವಿಲಲ್ಲಿ ನೋಡಿ ಡಿಗ್ರಿ ಇನ್ ಸಿವಿಲ್ ಅಂದರೆ ಸಿವಿಲ್ ಇಂಜಿನಿಯರಿಂಗ್ ಮಾಡಿರ್ತಕ್ಕಂಥವ್ರು ಅಪ್ಲೈ ಮಾಡ್ಬೋದು ಮ್ಯಾನೇಜರ್ ಹುದ್ದೆಗಳಿದ್ದಾವೆ degree in any discipline okay post graduate ಆಗಿರ್ತಕ್ಕಂಥವ್ರು degree diploma ಆಗಿರ್ತಕ್ಕಂಥವ್ರು ಎಲ್ಲ ಅಪ್ಲೈ ಮಾಡೋದು ಈ ಒಂದು ಹುದ್ದೆಗೆ ಮ್ಯಾನೇಜರ್ ಹುದ್ದೆಗೆ ಒಟ್ಟು ನಾಲ್ಕು ಹುದ್ದೆಗಳಿದ್ದಾವೆ ಮೆಡಿಕಲ್ ಆಫೀಸರ್ ನೋಡಿ radiology orthopedics general surgery so total ಹತ್ತು ಹುದ್ದೆಗಳಿದ್ದಾವೆ ಇದರಲ್ಲಿ ನೋಡಿ all degree P G degree D N B diploma ಆಗಿರ್ತಕ್ಕಂಥ radio M B B S with M D in radio radio diagnosis D N B ರೇ so M B B S ಮಾಡಿರ್ತಕ್ಕಂಥವ್ರು ಇದೆಲ್ಲ ಮೆಡಿಕಲ್ ಫೀಲ್ಡಿಗೆ ಸಂಬಂಧಪಟ್ಟಂತೆ ಎಮ್ ಬಿ ಬಿ ಎಸ್ ಮಾಡಿರ್ತಕ್ಕಂಥವ್ರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು ಓಕೆ ನೋಡಿ ಕ್ಯಾಟಗರಿ ವೈಸ್ ಡಿವೈಡ್ ಮಾಡಿದ್ದಾರೆ ಎಕನಾಮಿಕಲಿ ವೀಕರ್ ಸೆಕ್ಷನ್ಗೆ ಒ ಬಿ ಸಿಗೆ ಎಸ್ ಸಿ ಎಸ್ ಟಿಗೆ ಓಕೆ ಹಾಗೆಯೇ ಈ ಒಂದು ಹುದ್ದೆಗಳಿಗೆ ನೋಡಿ, ಅರ್ಜಿ crucial date, cut off date ಬಂದು, ಏಜ್ ಲಿಮಿಟ್ ಎಲ್ಲನೂ ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಓಕೆ, ನೋಡಿಕೊಂಡು ಇದು ಯಾವ ಕ್ಯಾಟಗರಿ ಬರ್ತೀರ ಅಂತ ನೋಡ್ಕೊಂಡು ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ನೋಡಿ, ಇಲ್ಲಿ ಇ ಟಿ ಇ ಏಯ್ಟ್ಗೆ ಪೇ ಸ್ಕೇಲ್ ಬಂದು ಲಕ್ಷದ ಇಪ್ಪತ್ತು ಸಾವಿರದಿಂದ ಎರಡು ಲಕ್ಷದ ಎಂಬತ್ತು ಸಾವಿರವರೆಗೂ. ಲೋವರ್ ಗ್ರೇಡ್, ಅದರಲ್ಲಿ ಗ್ರೇಡ್ ವೈಸ್ ಕೊಡ್ತಾರೆ. ಓಕೆ, ನಲ್ವತ್ತ್ಮೂರು ಸಾವಿರದ ಇನ್ನೂರಿಂದ ಇರುತ್ತೆ I D S salary ಬಂದು. ಓಕೆ, ನೋಡಿ, ಇದು ಮೂವತ್ತಾರು ಸಾವಿರದ ಆರುನೂರಿಂದ ಎರಡು ಲಕ್ಷದ ನಲ್ವತ್ತು ಸಾವಿರದವರೆಗೂ ಇರುತ್ತೆ. ಸೊ ನೀವು ಯಾವುದಕ್ಕೆ ಎಲಿಜಿಬಲ್ ಇರುತ್ತೆ ನೋಡಿಕೊಂಡು ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಿ. ಓಕೆ, ಅಪ್ಲಿಕೇಶನ್ ಫೀಸ್ ಬಂದು R unreserved category, economically weaker section, O B C ಅವರಿಗೆ application fees five hundred rupees, processing fees ಬೇರೆ ಇರುತ್ತೆ, ಪ್ಲಸ್ ಜಿ ಎಸ್ ಟಿ ಎಲ್ಲ. ಸೊ ಟೋಟಲಾಗಿ ಎಂಟುನೂರ ಐವತ್ನಾಲ್ಕು ರೂಪಾಯಿ ಇರುತ್ತೆ. S C, S T, P W B D, ex service ಮೆನ್ಗಳಿಗೆ ಮುನ್ನೂರೈವತ್ನಾಲ್ಕು ರೂಪಾಯಿ ಫೀಸ್ ಇರುತ್ತೆ. ಓಕೆ, ಈ ಒಂದು ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ. ಹಾಗೆ ಅರ್ಜಿಯನ್ನು ಸಲ್ಲಿಸಲು ನೋಡಿ, ಅರ್ಜಿಯನ್ನು ಸಲ್ಲಿಸಲು ಪ್ರಾರಂಭ ದಿನಾಂಕ ಬಂದು ಹದಿನೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಹಾಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಎಲ್ಲ ಒಂದು ಡಾಕ್ಯುಮೆಂಟ್ಸ್ ನೀವು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಓಕೆ, ಈ ಒಂದು ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, thank you.